ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ನಾನು ಗುಡ್ಡ ಪ್ರದೇಶದಲ್ಲಿ ಸಿಗುವಂತಹ ಪುರುಷರತ್ನ ಗಿಡದ ಬಗ್ಗೆ ಪರಿಚಯ ಮಾಡಿಕೊಡುವ ಅಂತ ಹೇಳಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ತುಂಬ ರೇರಾಗಿ ಸಿಗುವಂತಹ ಇದೊಂದು ಗಿಡಮೂಲಿಕೆ, ತುಂಬ ಔಷಧೀಯ ಗುಣ ಇರುವಂತಹ ಒಂದು ಸಸ್ಯ ಅಂತಲೇ ಹೇಳ್ಬೋದು. ಹೆಣ್ಣು ಮಕ್ಕಳಲ್ಲಿ ಆಗುವಂತಹ ಋತುಚಕ್ರದ ಸಮಸ್ಯೆಗೆ ಇದು ಉತ್ತಮವಾದಂತಹ ಒಂದು ಮನೆಮದ್ದು. ಹೊಟ್ಟೆ ನೋವು ಬರುವಂಥದ್ದಿರ್ಬೋದು ಅಥವಾ ಇರೆಗ್ಯುಲರ್ ಆಗಿ ಪೀರಿಯಡ್ಸ್ ಆಗುವಂಥದ್ದು, ಇಂಥ ಸಮಸ್ಯೆ ಇದ್ದಾಗ ಹಿರಿಯರು ಅಂದರೆ ಹಿಂದಿನ ಕಾಲದಲ್ಲಿ ಈ ಗಿಡವನ್ನೇ ಬಳಸ್ತಾ ಇದ್ರು. ಈ ಗಿಡ ತುಂಬ ತಂಪು ಗುಣವನ್ನು ಹೊಂದಿದೆ. ಇದರ ಬೇರನ್ನು ಕಿತ್ತು ತೆಗೆದಾಗ ಅದೊಂದು ಗಂಧದ ಸ್ಮೆಲ್ಲನ್ನು ಕೊಡ್ತದೆ. ಅದರಿಂದ ಈ ಗಿಡವನ್ನು ನಾವು ಗುರುತಿಸ್ಬೋದು. ಹಾಗೆಯೇ ಅದರಲ್ಲಿ ನೇರಳ ಬಣ್ಣದ ಹೂವನ್ನು ಬಿಡ್ತದೆ, ಅದರಲ್ಲಿ ಬೀಜ ಕೂಡ ಇರ್ತದೆ. ಈ ಬೀಜ ಹರಡಿ ಉಂಟಲ್ಲ, ಅದರಿಂದ ಗಿಡವನ್ನು ಅದು ಕೊಡುವಂಥದ್ದು. ಮೊದಲೆಲ್ಲ ರೈಲ್ ಟ್ರ್ಯಾಕಲ್ಲಿರ್ಬೋದು, ಹಾಗೆಯೇ ಗುಡ್ಡ ಪ್ರದೇಶದಲ್ಲಿ ಹೆಚ್ಚಾಗಿ ಇದು ಕಾಣ್ತಾ ಇತ್ತು. ಆದರೆ ಇದು ನಮ್ಮ ಮನೆಯಲ್ಲಿ ಕೂಡ ಗುಡ್ಡದಲ್ಲಿ ಉಂಟು. ಮಳೆಯ ಟೈಮಲ್ಲಿ ನಮಗೆ ಹೆಚ್ಚಾಗಿ ಕಾಣಲಿಕ್ಕೆ ಸಿಗುವಂಥದ್ದು. ಋತುಚಕ್ರದಲ್ಲಿ ಬರುವಂತಹ ಈ ಹೊಟ್ಟೆ ನೋವಿನ ಸಮಸ್ಯೆಗೆ ಮಾತ್ರ ಅಲ್ಲ, ಇದನ್ನು ನಾವು ಕಷಾಯ ಮಾಡಿ ಕುಡಿಯೋದ್ರಿಂದ ನಮ್ಮ ಕಿಡ್ನಿ ಫಂಕ್ಷನ್ಗೆ ಕೂಡ ತುಂಬ ಒಳ್ಳೆಯದು. ಈ ಗಿಡವನ್ನು ನಾವು ತೆಗೆದು ಚಂದ ತೊಳಿಬೇಕು. ಆಮೇಲೆ ಅದರ ಬೇರು, ಎಲೆ ಇರ್ಬೋದು, ಹಾಗೆ ಕಾಂಡ ಎಲ್ಲವನ್ನ ಕೂಡ ಔಷಧಕ್ಕೆ ಬಳಸುವಂಥದ್ದು. ಇದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕಿ ಕಾಯಿ ಹಾಲು ಅಂದರೆ ಕಾಯಿಸದಂತಹ ಹಾಲನ್ನು ಹಾಕಿ ರುಬ್ಬಿ ಅದನ್ನು ಕುಡಿಯುವಂಥದ್ದು. ನಾನು ಈಗಾಗಲೇ ಇದನ್ನು ಯಾವ ರೀತಿಯಾಗಿ ಮಾಡೋದು ಅಂತ ಹೇಳಿ ವಿಡಿಯೋವನ್ನು ಹಾಕಿದ್ದೇನೆ. ನಮ್ಮ ಮನೆಯಲ್ಲಿ ಎಷ್ಟು ಸಹ ಉಂಟು. ಹಳ್ಳಿ ಅಂತ ಹೇಳಿದರೆ ನಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗೆ ಕೂಡ ಅಲ್ಲಿ ಮದ್ದು ಇದ್ದೇ ಇರ್ತದೆ. ಅದನ್ನು ತಿಳಿದವರು ಹಾಗೆ ಅದನ್ನು ಬಳಸಿದವರು ನಮ್ಮ ಜೊತೆ ಇರಬೇಕು ಅಷ್ಟೇ. ಸೊ ಅಮ್ಮನಿಗೆ ಇದರ ಪರಿಚಯ ಉಂಟು, ಅವರು ಬಳಸಿದ್ದು ಕೂಡ ಉಂಟು. ಇದನ್ನು ಗುರುತಿಸೋದು ಹೇಗೆ ಅಂತ ಹೇಳಿದರೆ, ಉದ್ದ ಎಲೆಗಳನ್ನು ಕೂಡಿರ್ತದೆ, ಹಾಗೆ ಅದರಲ್ಲಿ ನೇರಳೆ ಬಣ್ಣದ ಹೂಗಳನ್ನು ಬಿಟ್ಟಿರ್ತದೆ. ಹಾಗೆ ಅದನ್ನು ಬೇರನ್ನು ತೆಗೆದಾಗ ಗಂಧದ ಪರಿಮಳವನ್ನು ಕೊಡ್ತದೆ. ಇದನ್ನು ನಾವು ಇಟ್ಕೊಂಡು ಇದನ್ನು ಗುರುತಿಸ್ಬೋದು. ಕಷಾಯವನ್ನು ಮಾಡಿ ಕುಡಿಯುವಾಗ ಸಹ ಹಾಗೆ ಎಂಥ ಸಹ ಕಹಿ ಇರೋದಿಲ್ಲ, ಪರಿಮಳವನ್ನು ಕೊಡ್ತಾ ಇರ್ತದೆ. ಹಾಗಾಗಿ ಕುಡಿಲಿಕ್ಕೆ ಎಂಥ ಸಹ ಪ್ರಾಬ್ಲಮ್ ಇಲ್ಲ. ನಾನೀಗ ತೋರಿಸ್ತಾ ಇದ್ದೇನಲ್ಲ ಮನೆಯ ಮೇಲಿನ ಅಂಗಳ, ಇದರಲ್ಲೇ ನಾವು ಈ ಗಿಡವನ್ನು ತೆದ್ದಂಥದ್ದು. ಇಷ್ಟು ಗಿಡ ಸಿಕ್ಕಿದೆ. ಮಳೆಗಾಲದಲ್ಲಿ ಯಾವಾಗಲೂ ಕೂಡ ಇದು ಆಗ್ತಾ ಇರ್ತದೆ, ಅಂದರೆ ಬೇರೆಲ್ಲ ಉಳಿದು ಅದು ಗಿಡಗಳು ಆಗ್ತಾ ಇರ್ತದೆ, ಹಾಗೆ ಬೀಜದಿಂದ ಆಗ್ತದೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.